ಒಂದು ಹೊಸ ರೀತಿಯ ಬೆಳಗಿನ ತಿಂಡಿ ಮಾಡುವ. ಉದ್ದಿನ ಬೇಳೆ ಉಂಟು ಇದರಲ್ಲಿ ಮುಕ್ಕಾಲು ಗ್ಲಾಸ್ ಆಗುವಷ್ಟು ನೋಡಿ, ಈ ಗ್ಲಾಸಲ್ಲಿ ಇಷ್ಟು ತಗೊಂಡಿದ್ದೇನೆ. ಮತ್ತೆ 1 ಚಮಚ ಮೆಂತ್ಯ ಒಟ್ಟಿಯಾಗಿ ನೆನೆ ಇಟ್ಟದ್ದು ನೋಡಿ, ಈ ರೀತಿ ಉಂಟು. ಒಂದು 3 ಗಂಟೆ ಕಾಲ ನೆನೆ ಇಟ್ಟರೆ ಸಾಕು. ಇದು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಉದ್ದಿನ ಬೇಳೆಯನ್ನು ಈ ರೀತಿ ಗ್ರೈಂಡ್ ಮಾಡಿದ್ದೇನೆ ನೋಡಿ, ಎಷ್ಟು ನೀರುಂಟು. ಮತ್ತೆ ಇದಕ್ಕೆ ಅನ್ನ ಆಗ್ಲಿ ಅವಲಕ್ಕಿ ಆಗ್ಲಿ ಎಂತ ಕೂಡ ಹಾಕ್ಲಿಕ್ಕಿಲ್ಲ. ಇದರಲ್ಲಿ ಗೋಧಿ ಹಿಟ್ಟುಂಟು, 1.5 ಕಪ್ ಆಗುವಷ್ಟು ಇದರಲ್ಲಿ ಹಾಕ್ತೇನೆ. 1 ಕಪ್ ಹಾಕಿದ್ದೇನೆ. ಈ ಕಪ್ಪಲ್ಲಿ 1.5 ಕಪ್ ಗೋಧಿ ಹಿಟ್ಟು. ಸ್ವಲ್ಪ ಜಾಸ್ತಿ ಗೋಧಿ ಹಿಟ್ಟು ಕೂಡ ಹಾಕ್ಬೋದು ನಿಮ್ಗೆ ಜಾಸ್ತಿ ಇದು ದೋಸೆ ಬೇಕಿದ್ರೆ. ಗಂಟೆ ಇಲ್ಲದ ರೀತಿ ಮಿಕ್ಸ್ ಮಾಡ್ಬೇಕು ನೋಡಿ. ಇದು ಗಟ್ಟಿ ಉಂಟು, ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಸ್ವಲ್ಪ ನೀರು ಹಾಕು, ಒಮ್ಮೆಲೆ ಜಾಸ್ತಿ ನೀರು ಹಾಕುದು ಬೇಡ, ಜಾಸ್ತಿ ನೀರು ನೀರು ಮಾಡಬಾರ್ದು ಹಿಟ್ಟನ್ನು. ಸರಿಯಾಗಿ ಮಿಕ್ಸ್ ಆಯ್ತು ನೋಡಿ, ಈ ರೀತಿ ಉಂಟು ಹಿಟ್ಟು. ಗಂಟೆಲ್ಲ ಸ್ವಲ್ಪ ಕೂಡ ಇರಬಾರ್ದು. ಹೊಸತೊಂದು ಟ್ರೈ ಮಾಡುವ ಅಂತ ಮಾಡಿದ್ದೆ ಮೊನ್ನೆ, ಚಂದ ಬಂದಿತ್ತು, ಅದಕ್ಕೆ ಒಮ್ಮೆ ವಿಡಿಯೋ ಮಾಡುವ ಅಂತ ಮಾಡಿದ್ದು. 8 ಗಂಟೆ ಈ ಹಿಟ್ಟನ್ನು ಹುಳಿ ಬಯಸ್ಲಿಕ್ಕೆ ಇಡಬೇಕು. ಹಿಟ್ಟು ರೆಡಿ ಆಗಿದೆ ನೋಡಿ, ಈ ರೀತಿ ಬಂದಿದೆ. ಮತ್ತೆ ಜಾಸ್ತಿ ಉಬ್ಬಿ ಬರುದಿಲ್ಲ ನೋಡಿ, ಈ ರೀತಿ ಉಂಟು. ಇದಕ್ಕೆ ಉಪ್ಪು ಹಾಕುವ, ರುಚಿ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಸ್ವಲ್ಪ ಸೋಡಾ ಹುಡಿ ಹಾಕುವ, ಅಂದ್ರೆ ಅಡುಗೆ ಸೋಡಾ ಹಾಕುವ. ಸೋಡಾ ಹಾಕುವುದರಿಂದ ನಿಮಗೆ ಕಣ್ಣು ಕಣ್ಣು ಬರ್ತದೆ ದೋಸೆ. ಅದಕ್ಕೆ ಸ್ವಲ್ಪ ಹಾಕುದು, ಹಾಕದೆ ಕೂಡ ಮಾಡ್ಬೋದು ನಿಮಗೆ. ದೋಸೆ ಕವಳಿ ಬಿಸಿ ಮಾಡ್ಲಿಕ್ಕೆ ಇಡುವ. ನಿಮಗೆ ನಾನ್ ಸ್ಟಿಕ್ ಕೂಡ ತಕೊಳ್ಬೋದು. ಸ್ವಲ್ಪ ಎಣ್ಣೆ ಹಚ್ಚುವ. ನಾನ್ ಸ್ಟಿಕ್ ಕವಳಿಯಲ್ಲಿ ಕೂಡ ದೋಸೆ ಮಾಡ್ಬೋದು. ಅದಕ್ಕೆ ಎಣ್ಣೆ ಹಚ್ಚುವ ಅಂತ ಇಲ್ಲ, ಎಣ್ಣೆ ಹಚ್ಚದೇನೆ ದೋಸೆ ಮಾಡ್ಲಿಕ್ಕೆ ಆಗ್ತದೆ. ಹಿಟ್ಟನ್ನು ಹಾಕುವ. ಸೆಟ್ ದೋಸೆ ಮಾಡ್ತೇವಲ್ಲ ಅದೇ ರೀತಿ ಹಿಟ್ಟನ್ನು ಹಾಕುದು. ಸೆಟ್ ದೋಸೆ ಮಾಡ್ತೇವಲ್ಲ ಅದೇ ರೀತಿ ಕಣ್ಣು ಕಣ್ಣು ಬೀಳ್ತದೆ ನೋಡಿ. ಸ್ವಲ್ಪ ಸೋಡಾ ಹುಡಿ ಹಾಕಿದ್ರೆ ಮಾತ್ರ ಬೀಳುದಿಲ್ಲ, ಇದ್ರೆ ಬೀಳುದಿಲ್ಲ, ಕಣ್ಣು ಸ್ವಲ್ಪ ಬೀಳ್ತದೆ. ಈಗ 1 ನಿಮಿಷ ಮುಚ್ಚಿಡುವ. 1 ನಿಮಿಷ ಆದ್ಮೇಲೆ ತೆಗೆಯುವ. ಹಿಟ್ಟನ್ನು ಮತ್ತೆ ಮಧ್ಯದಲ್ಲಿ ಹಾಕಿ, ನಾನು ಸೈಡ್ ಆಯ್ತು ಹಾಕಿದ್ದು ನೋಡಿ. ಇಲ್ಲಿ ಸ್ವಲ್ಪ ಕಣ್ಣು ಬೀಳಿಲ್ಲ, ಯಾಕೆಂದ್ರೆ ಇಲ್ಲಿ ಬೆಂಕಿ ಹೋಗುದಿಲ್ಲ ಹಾಗೆ. ಸೆಟ್ ದೋಸೆ ಯಾವ ತರ ಉಂಟು ಅದೇ ರೀತಿ ಉಂಟು. ಎರಡನೇ ಸಲ ದೋಸೆ ಮಾಡುವಾಗ ಸಹ ಸ್ವಲ್ಪ ಎಣ್ಣೆ ಹಚ್ಚಬೇಕು, ಯಾಕೆಂದ್ರೆ ಇದು ಕಬ್ಬಿಣದ ಕಾವೆಲ್ಲ ಹಾಗೆ. ಈಗ ನೋಡಿ ಎಲ್ಲ ಕಡೆ ಕಣ್ಣು ಬಿದ್ದೆ ನೋಡಿ. ಆಗ ಸ್ವಲ್ಪ ಸೈಡ್ಗೆ ಹೋಯ್ತು, ಅಲ್ಲಿ ಬೆಂಕಿ ಹೋಗ್ಲಿಲ್ಲ, ಹಾಗೆ ಕಣ್ಣು ಬೀಳಿಲ್ಲ. ನಿಮಗೆ ಗ್ಯಾಸಲ್ಲಿ ಮಾಡುದಿದ್ರೆ ಈಗ ಕಣ್ಣು ಬೀಳ್ತದೆ. ದೋಸೆ ರೆಡಿ ಆಯ್ತು. ಎಷ್ಟು ತೂ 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 ಉಂಟು ನೋಡಿ, ಸಾಫ್ಟ್ ಆಗಿ ಸಹ ಉಂಟು. ಬೇಗ ಆಗ್ತದೆ ಕೂಡ ಈ ದೋಸೆ ನಿಮಗೆ ಮಾಡ್ಲಿಕ್ಕೆ. ಜಾಸ್ತಿ ಬೆಂಕಿ ಆದ್ರೆ ಕೆಳಗೆ ಕಪ್ಪಾಗ್ತದೆ ನೋಡಿ, ಇದು ಕಪ್ಪಾಗಿದೆ, ಜಾಸ್ತಿ ಬೆಂಕಿ ಆದದ್ದು ಅದಕ್ಕೆ ಜಾಸ್ತಿ ಕಪ್ಪಾಗ್ತದೆ. ಪದಾರ್ಥ ಬಟಾಟೆ ಮತ್ತು ಕಡಲೆ ಪದಾರ್ಥ ಇದು ಗಸಿ ಮಾಡಿದ್ದು ನಾನು. ನಿಮ್ಗೆ ಯಾವ್ದು ಪದಾರ್ಥ ಕೂಡ ಇದಕ್ಕೆ ತಿನ್ಲಿಕ್ಕೆ ಆಗ್ತದೆ ಈ ದೋಸೆಗೆ. ನಿಮಗೆ ಬೇಗ ಆಗ್ತದೆ ದೋಸೆ ಮಾಡ್ಲಿಕ್ಕೆ. ಈ ರೀತಿ ಒಮ್ಮೆ ದೋಸೆ ನೀವು ಸಹ ಮಾಡಿ ನೋಡಿ.